ಶಿಡ್ಲಘಟ್ಟ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀರಾಮ ಶೋಭಾಯಾತ್ರೆಯನ್ನು ಮುಂದುವರೆಸುತ್ತೇವೆ. ಈ ಹಿಂದೆ ಇದ್ದಂಥ ಗುರುಕುಲ ಪದ್ಧತಿಯ ಶಿಕ್ಷಣದ ಕೇಂದ್ರಗಳನ್ನು ತೆಗೆಯಲು ಕೂಡ ಚಿಂತಿಸಲಾಗುತ್ತಿದೆ ಎಂದು ಭಜರಂಗದಳದ ತಾಲ್ಲೂಕು ಸಂಚಾಲಕ ಬಿ.ವೆಂಕಟೇಶ್ ತಿಳಿಸಿದರು. ನಂತರ ಶಿಡ್ಲಘಟ್ಟದಲ್ಲಿ ನಡೆದ ಶ್ರೀರಾಮ ಶೋಭಾಯಾತ್ರೆಯ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿದರು. ನಗರದ ಕಾಳಿಕಾಂಬ ಕಮ್ಮಟೇಶ್ವರ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗೋವುಗಳು ಹಿಂದೂಗಳ ಪಾಲಿಗೆ ದೇವರ ಸಮಾನ, ಅವುಗಳನ್ನು ನಾವು ಪೂಜಿಸುತ್ತೇವೆ ಮತ್ತು ಆರಾಧಿಸುತ್ತೇವೆ. ಹಾಗಾಗಿ ಅವುಗಳನ್ನು ರಕ್ಷಿಸುವುದು ನಮ್ಮ ದಯ ಮತ್ತು ಧರ್ಮ ಕೂಡ ಆಗಬೇಕಿದೆ ಎಂದರು. ನಾವು ಇತ್ತೀಚೆಗೆ ಆರು ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ಕಳುಹಿಸಿದ್ದೇವೆ. ಮುಂದಿನ ದಿನಗಳಲ್ಲೂ ಗೋವುಗಳನ್ನು ರಕ್ಷಿಸುವ ನಮ್ಮ ಕೆಲಸವನ್ನು ಮುಂದುವರೆಸುತ್ತೇವೆ ಎಂದರು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕೆಲಸ ಕೇವಲ ಶ್ರೀರಾಮ ಶೋಭಾಯಾತ್ರೆ ನಡೆಸುವುದಷ್ಟೇ ಅಲ್ಲ, ಹಿಂದೂ ಸಮಾಜದಲ್ಲಿ ಇನ್ನಷ್ಟು ಐಕ್ಯತೆಯನ್ನು ಹೆಚ್ಚಿಸಲು ಹಿಂದೂಗಳನ್ನು ಸಂಘಟಿಸುವುದಾಗಿದೆ. ದೇವಾಲಯಗಳಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಹನುಮಾನ ಚಾಲೀಸಾ ನಡೆಸುವುದು, ಗೀತೆ ಗಾಯನ ಮಾಡುವುದಾಗಿದೆ ಎಂದು ಹೇಳಿದರು. ಜತೆಗೆ ಶ್ರೀರಾಮಾಯಣ, ಮಹಾಭಾರತದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಿ ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆಯಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿದೆ ಎಂದು ತಿಳಿಸಿದರು. ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಬಜರಂಗ ದಳದ ಗುಡಿಹಳ್ಳಿ ಮಂಜುನಾಥ್, ಕೊತ್ನೂರು ರವಿ, ಮೇಲೂರು ಅನಿಲ್, ನಡಿಪಿನಾಯಕನಹಳ್ಳಿ ಅಜಿತ್, ರಾಮಾಂಜಿ, ಎನ್ ಪಿ ಜೀವನ್, ದಿವಾಕರ್, ಲಕ್ಷ್ಮೀಕಾಂತ್ ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಮೂರು ದಿನ ಹಿಂದೆ ಜೂನ್ ಒಂಬತ್ತನೇ ತಾರೀಕು ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆ ಮಾಡಿದ್ವಿ. ಇದೇ ತರ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಈ ಜೂನ್ ಒಂಬತ್ತಕ್ಕೆ ಶೋಭಾಯಾತ್ರೆ ಮಾಡಿದ್ವಿ. ತುಂಬಾ ಅದ್ದೂರಿಯಾಗಿತ್ತು. ಫಸ್ಟ್ ಮೊದಲನೇ ವರ್ಷದ್ದು ನಾವು ಶೋಭಾಯಾತ್ರೆ ಮಾಡಿದ್ದಾಗ ಎಲ್ಲರಿಗೂ ಗೊತ್ತಿದೆ, ತುಂಬಾ ಅದ್ದೂರಿಯಾಗಾಯ್ತು. ಮೊದಲನೇ ವರ್ಷದ ಸಕ್ಸಸ್ ಆಯ್ತು. ಅದೇ ತರ ನೆಕ್ಸ್ಟ್ ವರ್ಷ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗ್ಲಿಲ್ಲ. ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡಿದೀವಿ. ಅದು ಆಲ್ಮೋಸ್ಟ್ ನಾವು ಒಂದು ಹತ್ತು ಸಾವಿರ ಸಂಖ್ಯೆ ಸೇರ್ಬೇಕು ಅನ್ಕೊಂಡಿದ್ವಿ, ಒಂದು ಏಳರಿಂದ ಎಂಟು ಸಾವಿರ ಜನ ಬಂದದ್ದು. ಯಾಕಂದ್ರೆ ನಾಲ್ಕು ಕಿಲೋಮೀಟರ್ ಪ್ರೊಸೆಷನ್ ಇರೋದ್ರಿಂದ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಜನ ಆಗ್ತಾ ಇದ್ರು. ಏನಿಲ್ಲ ಅಂದ್ರೂ ಒಂದು ಐದಾರು ಸಾವಿರ ಜನ ಪೂರ್ತಿ ಅಲ್ಲಿನಿಂದ ಇಲ್ಲಿ ತನಕ ಪ್ರೊಸೆಷನ್ ಅಲ್ಲಿ ಭಾಗವಹಿಸಿದ್ರು. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನ ಹೆಚ್ಚಿನ ಸಂಖ್ಯೆ ನಾವು ಜನ ಸೇರಿಸಿ ಇನ್ನೂ ಕಾರ್ಯಕ್ರಮ ದೊಡ್ಡದಾಗಿ ಮಾಡುವಂತ ಪ್ಲಾನ್ ಇದೆ. ಆ ಕಾರ್ಯಕ್ರಮ ತುಂಬಾ ಜನ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ರವೀಣ್ಣವರಾಗಿರ್ಬೋದು, ಸಂಘ ಸಂಘ ಸಂಸ್ಥೆಗಳವರು, ಅಂಗಡಿಗಳವರು, ಅವ್ರ ಶಕ್ತಿ ಅನುಸಾರ ಅವ್ರಿಗೆ ಏನೇನ್ ಬೇಕೋ ಅದನ್ನ ನಮ್ಗೆ ದೇಣಿಗೆ ತರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಈ ಕಾರ್ಯಕ್ರಮ ಮಾಡೋ ಇದಿದೆ. ಅದರಲ್ಲಿ ಕಾರ್ಯಕ್ರಮದ ಒಂದು ಸಣ್ಣ ಪುಟ್ಟ ತಪ್ಪಾಯ್ತು. ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳಿದ್ರು, ನಾವು ಮಾಡ್ತಾ ಇರೋದು ದೇವ್ರ ಮೆರವಣಿಗೆ, ಅಲ್ಲಿ ದೇವ್ರ ಮಾತ್ರ ಮೆರವಣಿಗೆ ಮಾಡ್ಬೇಕು. ಯಾರೋ ಒಬ್ಬ ಮನುಷ್ಯನ ತಗೊಂಡೋದು ಕುಣ್ಸೋದು ಇದು ಶೋಭೆ ತರುವಂತದ್ದಲ್ಲ. ಅವ್ರ ಪ್ರಚಾರದ್ದೇನಾದ್ರೂ ಅವ್ರು ತೆವಲಿದ್ರೆ ಬೇಕಾದ್ರೆ ಅವರೇ ಸಪ್ರೇಟ್ ಆಗಿ ಒಂದು ರಾಜಕೀಯ ಕಾರ್ಯಕ್ರಮಗಳು ಮಾಡ್ಕೊಂಡ್ಲಿ, ಅದರಲ್ಲಿ ಅವ್ರ ಪ್ರಚಾರ ತಗೊಂಡ್ಲಿ ಇದಕ್ಕೆ ಬೇಕಾದ್ರೆ.
ಆ ಯಾತ್ರೆಗೆ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ನಮ್ಮ ಅನಿಸಿಕೆ ಒಂದು ಹತ್ತು ಸಾವಿರ ಸಂಖ್ಯೆ ಸೇರ್ತೀರಿ ಅನ್ಕೊಂಡಿದ್ರೆ, ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನಾಯ್ತು, ಅಷ್ಟೇ ಸಂಖ್ಯೆ ಸೇರಿದ್ರೆ. ನಮ್ಮ ಉದ್ದೇಶ, ನಮ್ಮ ಗುರಿ ಇನ್ನೂ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಸೇರಿಸುವಂತ ಉದ್ದೇಶ ಇತ್ತು. ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟು ಇನ್ನೂ ಕಾಣಿಸ್ತಾ ಇಲ್ಲ. ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಡೆಸುವಂತ ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ನಮ್ಮ ಹಿಂದೂಗಳು ಒಗ್ಗಟ್ಟನ್ನು ತೋರಿಸ್ಬೇಕು. ಯಾಕಂದ್ರೆ ಈಗ ಆಗ್ತಿರೋ ಕೆಲವು ಘಟನೆಗಳಿಂದ ನಮ್ಮ ಹಿಂದೂ ಬಾಂಧವರು, ನಮ್ಮ ಹಿಂದೂಗಳು ಐಕ್ಯತೆ ನೋಡಿಸ್ಬೇಕು. ನಾವೆಲ್ಲ ಒಂದು ಬಜರಂಗಿಗಳಾಗಿ ನಾವೊಂದು ಸಂಘಟನಾ ಶಕ್ತಿಯನ್ನ ರೂಪಿಸ್ಕೊಂಡು ನಮ್ಮ ಹಿಂದೂ ಸಮಾಜವನ್ನ ಉಳಿಸಿ ಬೆಳೆಸುವಂತ ಕಾರ್ಯ ಮಾಡಬೇಕು. ಈ ಕಾರ್ಯ ಏನಿದೆ, ಈ ಕಾರ್ಯ ವರ್ಷ ವರ್ಷ ನೋಡೆ. ಆದ್ರಿಂದ ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ ಅಂತ ಹೇಳ್ತಾ.